ಹೆಸರಣ್ಣ ನಿಮ್ದು?
ನನ್ನ ಹೆಸರು ಚಂದ್ರು ಅಂದ್ಬಿಟ್ಟು.
ಊರು?
ವೈಟ್ ಫೀಲ್ಡ್, ಕಾಡುಗೋಡಿ, ದಿನೂರು.
ನೀವು ಎಷ್ಟು ಕಟ್ಟಿದ್ದೀರ ಗೊತ್ತು?
ನಾವು ಇದು ಒಂದು ಸುಮಾರು ನಮ್ಮ ತಾತನ ಕಾಲನಿಕ ನಾವು ಇದು ಮಾಡ್ಕೊಂಡ್ ಬರ್ತಾ ಇದೀರಿ. ಬಟ್ ಇದು 6 ತಿಂಗಳ ಕರುಗಳಲ್ಲಿ ತಗೊಂಬಂದಿತ್ತೀವಿ. 6 ತಿಂಗಳಲ್ಲಿ ಕರುನಲ್ಲಿ ತಗೊಂಬಂದು ಮೇಯಿಸ್ತಾ ಇದೀವಿ ನಾವು.
ಈಗ ಒಂದು ಹತ್ತಿಗೆ ಎಷ್ಟು ಮಾಡಿದ್ರೆ ಇದು?
ನಾವು 6.5 ಲಕ್ಷ ಹೇಳ್ತಾ ಇದೀವಿ ಜೊತೆ.
ಜೊತೆ 6.5 ಲಕ್ಷ.
6.5 ಲಕ್ಷ ಹೇಳ್ತಾ ಇದೀವಿ. ಏನೋ ಹೆಚ್ಚು ಕಮ್ಮಿ ಬಿಡ್ತೀರಿ ಬಂದ್ರೆ, ಬೀಜದವ್ರಿ.
ಹಸಿನ ಮೇಲೆ ಬಿಡ್ತಾ ಇದ್ದೀರಾ?
ಇಲ್ಲ, ನಾವು ಬಿಡ್ತಾ ಇಲ್ಲ, ನಾವು ಬಿಡ್ತಾ ಇಲ್ಲ.
ಬರೀ ಸಾಕೋದು?
ಸಾಕಾಟ.
ಸಾಕೋದು. ಎಷ್ಟೆಲ್ಲ ಆಗದಣ್ಣ?
ಇದು ನಾಲ್ಕಲ್ಲಿ ಈಗ ದಬ್ಬಿದೆ, ಅದು ಎರಡಲ್ಲಲ್ಲಿದೆ, ಈಗ ಎರಡಲ್ಲಲ್ಲಿದೆ.
ಏನ್ ನಾಲ್ಕಲ್ಲಿ ಬಿದ್ಮೇಲೆ ನೀವು ಹಸಿನ ಮೇಲೆ ಬಿಡ್ಬೇಕಲ್ವಾ?
ಬಿಡ್ಬೋದು, ಅಲ್ಲಿ ಹಾಕೋವರೆಗೂ ಬಿಡಬಾರ್ದು ಅಂತ ನಾವಿದ್ದಿತ್ತು. ಇದು ಬಿಟ್ಟಿದ್ದಾರೆ, ನಾವು ತಗೊಬರಕ್ ಮೊದ್ಲೇ ಒಂದ್ ಎರಡು ಮೂರ್ ಕಿತ ಬಿಟ್ಟಿದ್ದಾರೆ. ಈ ಕಡೆ ಘಾಟಿ ಕಡೆ ನಿಕ ತಗೊಂಡೋಗಿರ್ತಿದ್ದು. ಇದು ತುರುವೇಕೆರೆ ನಿಕ ಅವರು ಕರುಗಳು ತಗೊಂಬಂದಿತ್ತು. ಇದು ಕರುಗಳು ತಗೊಂಬಂದಿತ್ತು. ಇದ್ರ ಜೊತೆಗಿರೋದು ಒಂದು ತೀರೋ ಬೊಬ್ಬೆಕಾಯಿ ಎಲ್ಲ ಬಂದು ಇದೊಂದು ಉಳಿದಿದೆ, ಅದ್ರ ಜೊತೆಗೆ ಇದು ಹಾಕಿದೀನಿ ನಾನೀಗ.
ಜೊತೆಗೆ ಬರೀ ಬಿತ್ತನೆವಾರಿ ಅಷ್ಟೇ ಕಟ್ಟೋದು?
ಹಾ, ಜೊತೆಗೆ ಹಾಕಿರೋದು. ಹಾ, ಬಿತ್ತನೆವರಿ ಮಾಮೂಲಿ ರೇಸ್ ವರ್ಗೆ ಕಟ್ತಾ ಇದ್ದೆ ನಾನು. ಒಂದಿದೆ ಈಗ್ಲೂ ಒಂದು ರೇಸ್ಗೆ ಹೆಣ್ದೊಂದಿದೆ ಮನೆಯಲ್ಲಿ. ಇವು ಹಳ್ಳಿಕಾರು ಉಳಿಸ್ಬೇಕನ್ಬಿಟ್ಟು ಹಳ್ಳಿಕಾರು ಇದ್ ಮಾಡ್ತಾರ ಅದನ್ನ.
ನಿಮ್ ಕಡೆ ಇದು ಹಬ್ಬಕ್ಕೆಲ್ಲ ಕಟ್ತಾರಲ್ಲ, ಅದಕ್ಕೆಲ್ಲ?
ಅದು ನಾವು ಪಿ ಪಿ ಓರಿಗಳು, ಪಿ ಪಿ ಓರಿ ಅದು.
ಇಲ್ಲ, ಈ ತರದವೆಲ್ಲ ಹಬ್ಬಕ್ಕೆ ಕಟ್ತಾರ ನೀವು?
ಇದು ಮಾಮೂಲಿ ಜಾತ್ರೆಗಳಿಗೆ ಹಾಕ್ತೀರಿ ನಾವು.
ಜಾತ್ರೆಗಳಿಗೆ ಹಾಕೋದು.
ಫಸ್ಟ್ ಟೈಮ್ ನಾವು ಘಾಟಿಗೆ ಬಂದಿರೋದು.
ಗಾಡಿ ಬಂದಿರೋ ಫಸ್ಟ್?
ಫಸ್ಟ್ ಟೈಮ್ ನಾವು ಸಪ್ಲಾಂ ಪರ್ಸಿಗೆ ಹಾಕ್ತೀರಿ.
ಸಪ್ಲಂ ಪ್ರಶ್ನೆ ಹಾಕೋದು.
ಹಾ, ಸಪ್ಲಾಂ ಪರ್ಸಿಗೆ ಹಾಕ್ತೀರಿ.
ಗಾಡಿಗೆ ಬಂದಿರೋ.
ಘಾಟಿಗೆ ಫಸ್ಟ್ ಟೈಮ್ ಬಂದಿರೋದು ನಾವು.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ರಿ ಅಣ್ಣ ಇವತ್ತು?
ನಾವು ಸುಮಾರು ನಮ್ಮ ತಾತನವ್ರ ಕಾಲನಿಕ ಕಟ್ತಾ ಇದೀರಿ. ಬಟ್ ನಾವು ಚಿಕ್ಕ ಹುಡುಗರ್ನಿಕ ನಾವು ಹಳ್ಳಿಕಾರ್ ಮೇಯಿಸ್ತಾ ಇದೀರಿ.
ಇದು ಯಾವ್ದು ಇದು ಅಡ್ಕೊಂಡ್?
ಇದು ಮೇಕೆ ರತ್ನ. ಇದು ತಗೊಂಬಂದಾನಿಕ ಇದು ಮರಿನಿಕ ಇದ್ರ ಮೇಲೆ ಬೆಳೆದಿರೋದು. ಅದಕ್ಕೆ ಇವ್ರು ಯಾರು ತಗೊಂಡ್ರು ಇದು ಫ್ರೀ, ಫ್ರೀಯಾಗಿ ಕೊಡ್ತೀರಿ ಇದು ಮೇಕೆ ರತ್ನ. ಇದಕ್ಕೇನ್ ಬೆಲೆ ಕಟ್ಟಲ್ಲ ನಾವು. ಬಟ್ ಜನ ಏನ್ ಅನ್ಕೊಂತಾರೆ, ಇದ್ರ ಬೆಲೆ ಇದ್ರ ಮೇಲೆ ಹಾಕಿರ್ತಾರೆ ಅಂತಾರೆ. ಬಟ್ ನಾವು ಇದಕ್ ಬೆಲೆನೇ ಇಲ್ಲ, ಇದಕ್ ಬೆಲೆನೇ ಇಲ್ಲ. ಹಾ, ಇದು ಇದ್ರ ಮೇಲೆ ಮಲಗಿ ಇದು ಮರಿನಿಕ ಬೆಳೆದಿರೋದು. ಅದಕ್ಕೋಸ್ಕರ ಇದು ಇವ್ ಯಾರೇ ತಗೊಂಡ್ಲಿ ಅದಕ್ಕೆ ಫ್ರೀ ಕೊಡ್ತೀವಿ ನಾವು. ಬಟ್ ಜನ ಏನಂತಾರೆ, ಇದ್ರ ದುಡ್ಡು ಇದ್ರ ಮೇಲೆ ಹಾಕಿರ್ತಾರೆ ಅಂತ ಹೇಳ್ತಾರೆ. ಬಟ್ ಇದ್ರ ದುಡ್ಡು ನಾವು ಅದ್ರ ಮೇಲೆ ಹಾಕಲ್ಲ, ಅಂತ ದುಡ್ಡು ಬೇಡ ನಮ್ಗೆ.
ನೀವು ಕರಿ ಜಾತ್ರೆಗೆ ಯಾವಾಗ ಬಂದ್ರಿ ಅಣ್ಣ?
ನಾವು ಇವತ್ತಿಗೆ 4 ದಿವಸ ಆಯ್ತು ಬಂದು, 4 ದಿವಸ ಆಯ್ತು ಬಂದು.
ಚಪ್ಪಲಂ ಪರ್ಸೆ ಯಾವಾಗಿಂದ ಅಣ್ಣ?
ಸಪ್ಲಾಂ ಪರಿಷೆ 1ನೇ ತಾರೀಕು ಸ್ಟಾರ್ಟ್ ಆಗುತ್ತೆ.
ಏನೋ
1ನೇ ತಾರೀಕು ಸ್ಟಾರ್ಟ್ ಆಗುತ್ತೆ.
ಕಮಿಟಿ ಬಿಡ್ತೀರಾ?
ಕಮಿಟಿಗೆ ಮೊನ್ನೆ ಹೊಸಕೋಟೆನಲ್ಲಿ ಕಮಿಟಿನಲ್ಲಿ ಹಾಕ್ದೆ. ಕಮಿಟಿನಲ್ಲಿ ಫಸ್ಟ್ ಪ್ರೈಸ್ ಹೊಡೆದಿದೆ. ಕಮಿಟಿನಲ್ಲಿ ಮುಗಿಸ್ಕೊಂಡು ಹಂಗೆ ಇಲ್ಲಿ ಡೈರೆಕ್ಟ್ ಘಾಟಿಗೆ ತಗೊಬಂದಿದ್ದೀರಿ.
ಹೊಸಕೋಟೆಯಲ್ಲಿ?
ಹೊಸಕೋಟೆ ಇವರು ಬಚ್ಚೇಗೌಡರು ಮಾಡಿದ್ರು ಉಪ್ಪರಳ್ಳಿಯಲ್ಲಿ.
ಬರಲಿ.
ಉಪ್ಪರಳ್ಳಿಯಲ್ಲಿ.
ಅಲ್ಲೇನು ಕಮಿಟಿ?
ಅಲ್ಲಿ ಕಮಿಟಿ ಮಾಡಿದ್ರು. ವಿಜಯ ನ್ಯೂಸ್ ಅಲ್ಲೆಲ್ಲ ಬಂದಿದೆ ನಮ್ಮ ಊರಿಗಳು.
ಗೊತ್ತಾಯ್ತಾ? ಏನು ಕಮಿಟಿ ಮಾಡಿದ್ರು?
ಏನೋ ಗೊತ್ತಿಲ್ಲ, ಅವ್ರು ಕಮಿಟಿ ಮಾಡಿದ್ರು, ಡಾಕ್ಟರ್ಗಳೆಲ್ಲ ಸೇರಿದ್ರು, ಬೀಜದೋರಿಗಳು, ಎತ್ತುಗಳು, ಮಾಮೂಲಿ ಕರುಗಳು ಎಲ್ಲ ಸೇರಿದ್ವು. ನಮ್ಮದು ಫಸ್ಟ್ ಪ್ರೈಸ್ ಹೊಡ್ತಲ್ಲಿ.
ನಿಮ್ಮ
ಫಸ್ಟ್ ಪ್ರೈಸ್ ಹೊಡಿದ್ದಾವೆ.
ಎಷ್ಟು ಜೊತೆ ಬಂದಿದ್ದಾರೆ?
ಅಲ್ಲಿ ಬಂದಿದ್ದು ಒಂದು 25 ಜೊತೆ ಬಂದಿದ್ದು.
ಬೀದರಿ?
ಬೀಜದೋರಿ ಒಂದೇ ಜೊತೆ, ಎರಡು ಜೊತೆ ಬಂದಿದ್ವು. ಅದ್ರಲ್ಲಿ ನಮ್ದೇ ಐದು. ಈಗ ಇದು ನಾಲ್ಕಲ್ಲಿ ಗೀಗ್ ದಬ್ಬಿದೆ.
ಯಾರು ಬಂದ್ರೆ ಕೊಡ್ತೀರಲ್ಲ?
ಕೊಡ್ತೀರಿ, ಕೊಡ್ತೀರಿ. ಯಾರು ಕಾಯಸ್ಗಾರ್ ಬಂದ್ರೆ, ಬೀಜದೋರಿ ಕಾಯಸ್ಗಾರ್ ಬಂದ್ರೆ ಕೊಡ್ತೀರಿ. ವ್ಯವಸಾಯ ಮಾಡ್ತವೆ, ವ್ಯವಸಾಯ ಮಾಡ್ತವೆ, ಬಂಡಿ ಹೊಡಿತೀರಿ.
ಕರೆಂಟ್ ಎಲ್ಲ ಇರೋ ಎಲ್ಲ ಕೆಲಸ
ಎಲ್ಲ ಕೆಲಸ ಮಾಡ್ತವೆ.
ಎಲ್ಲ ಕೆಲಸ ಬಂದವರು.
ಬಂಡಿ ಹೊಡಿತೀರಿ ನಾವು.
ಹಳ್ಳಿಕಾರ್ ಬಗ್ಗೆ ಏನಾರು ಹೇಳೋದಿದ್ರೆ ಈ ವಿಚಾರ?
ಹಳ್ಳಿಕಾರ್ ಎಲ್ಲಾರು ಹಳ್ಳಿಕಾರ್ ಸಾಕ್ಬೇಕು, ಉಳಿಸ್ಬೇಕು. ಅವನ ಬಿತ್ತನೆ ಓರಿಗಳು ಮಾಡ್ಬೇಕು ಮೈನು. ಓರಿಗಳು, ಬಿತ್ತನೆ ಓರಿಗಳು ಇದ್ರೇನೆ ಹಳ್ಳಿಕಾರ್ ಉಳಿಯೋದು. ಬಿತ್ತನೆ ಓರಿ ಇಲ್ಲಾಂದ್ರೆ ಹಳ್ಳಿಕಾರ್ ಎಲ್ಲಿ ಉಳಿತದೆ? ನೆಕ್ಸ್ಟ್ ಇನ್ನ ಮತ್ತೆ ಇಂಜೆಕ್ಷನ್ಗಳಲ್ಲಿ ಬೆಳೆಸ್ತಾರೆ, ನಾವು ನೋಡ್ಬೇಕು. ಬಿತ್ತನೆ ಓರಿ ಮೈನ್, ಬೀಜದೋರಿ ಸಾಕ್ಬೇಕು ಎಲ್ಲಾರು. ಮಾಮೂಲಿ ಎತ್ತುಗಳು ಎಲ್ಲಾರು ಸಾಕ್ತಾರೆ, ಮೈನ್ ಬೀಜದೋರಿ ಉಳಿಸ್ಬೇಕು. ಮನೆಗೆ ಒಂದೊಂದ್ ಜೊತೆ ಇರ್ಬೇಕು ಹಳ್ಳಿಕಾರ್ ಬೀಜದೋರಿ.
10 ಲಕ್ಷ, 15 ಲಕ್ಷ ಅಂತ ಹೇಳ್ಕೊಂಡು ಇದು ಮಾಡ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸಮಯ ಏನಿದೆ, 10 ಲಕ್ಷ 15 ಲಕ್ಷ ಎಲ್ಲ ಹೇಳ್ಬಾರ್ದು. ಇರೋದು ಏನಿದೆ ಅದು ತಗೋಬೇಕು. ಬಟ್ ಜನ ತೆಗಿಯೋಕ್ಕೂ ಮುಂದೆ ಬರಬೇಕು. 10 ಲಕ್ಷ 5 ಲಕ್ಷ ಹೇಳಿದ್ರೆ ಯಾರು ತಗೊಳಲ್ಲ, ತೆಗಿಯೋಕ್ಕೂ ಮುಂದೆ ಬರಲ್ಲ. ನಾವು ತೆಗೆದ್ಬಿಟ್ಟು ಅದು ಮಾರೋದು ಹೆಂಗೆ ಅಂತ ಯೋಚನೆ ಮಾಡ್ತಾರೆ. ಅದೇ ನಾವು ಅದಕ್ಕೆ ರೀಸನಬಲ್ ಏನ್ ಬೆಲೆ ಇದೆ ಆ ಬೆಲೆ ಕಟ್ಬೇಕಷ್ಟೇ. ಆ ಬೆಲೆ ಹೇಳಿದ್ರೆ ಆ ಬೆಲೆಗೆ ತಕ್ಕದಂಗೆ ತಗೊಂಡ್ ಹೋಗ್ತಾರೆ ಹೆಚ್ಚು ಕಮ್ಮಿ. ನಾವು 10 ಲಕ್ಷ 15 ಲಕ್ಷ ಹೇಳ್ಬಿಟ್ರೆ ತೆಗಿಯೋರು ಮುಂದಕ್ಕೆ ಬರಲ್ಲ, ಭಯ ಬೀಳ್ತಾರೆ. 15 ಲಕ್ಷ ಕೊಟ್ಬಿಟ್ಟು ನಾವು ಇವತ್ತು ತಗೊಂಡೋದ್ರೆ ನಾವು ಮಾರೋದು ಹೆಂಗೆ ಅಂತ ಯೋಚನೆ ಮಾಡ್ತಾರೆ. ಇವಾಗ ಇವು ತಗೊಂಡೋದ್ರೆ ದುಡ್ಕೋಬೋದು ಅವರು. ಕ್ರಾಸಿಂಗ್ ಬಿಟ್ರೇನು ಒಂದ್ ದಿನಕ್ಕೆ ಒಂದ್ ಮೂರುವರೆ ಬಂದು 3,000 ಸಿಗ್ತದೆ.
ಜೊತೆ ತಗೊಂಡು
ಅವ್ ಲೆಕ್ಕ ಎರಡುವರೆ ದಿನಕ್ಕೆ ಒಂದ್ 5,000 ಡೈಲಿ ಬಿಸ್ನೆಸ್ ಆಗ್ತದೆ. ಬಟ್ ನಾವು ಮಾಡಲ್ಲ ಆ ಥರ, ನಾವು ಬಿಸ್ನೆಸ್ ಮಾಡ್ದಲ್ಲ. ಯಾರೇ ಬರ್ಲಿ, ಹಂಗ್ ಉಳಿದ್ರೇನು ನಾವು ಫ್ರೀ ಆಗ್ಬಿಡ್ತೀರಿ.
ನಾಲ್ಕಲ್ಲ.